ಹಾಂ,
ನೋಡ್ಲಾಕ ಬರ್ತದೆ.
ಹಂಗ ಬರ್ತದ್ರ.
ಈಗ ನಿಮ್ಮ ಭಾವಚಿತ್ರವನ್ನ ನೀವು ಬ್ಯಾರೆ ಇದ್ದ ನೋಡ್ತಿರೋ ಇಲ್ಲೋ?
ಹಾಂ, ನಾ ಬ್ಯಾರೆ ಇದ್ದ ನೋಡ್ತಾನಲ್ರಿ.
ಬೇಡ, ಕನ್ನಡಿ ಒಳಗೆ ನಿಮ್ಮ ಮುಖವನ್ನ ನೀವು ಬ್ಯಾರೆ ಇದ್ದ ನೋಡ್ತಿರೋ ಏನ ಕನ್ನಡಿ ಒಳಗೆ ಹೋಗಿ ನೋಡ್ತಿರೋ?
ಹೇ ಇಲ್ರಿ, ಕರಡಿ ಬಿಟ್ಟು ನಾ ಬೇರೆ ಇರ್ತಾನಲ್ರಿ.
ಬ್ಯಾರೆ ಇದ್ದ ನಿಮ್ಮ ಮುಖನ ನೀವು ನೋಡ್ತಿರ್ತೀರಿ.
ಹಾಂ, ನನ್ನ ಮುಖನ ನೋಡ್ತಾನಲ್ರಿ.
ಹಂಗ ಜ್ಞಾನ ದೃಷ್ಟಿಯಿಂದ ಸಾಕ್ಷಿಯಾಗಿದ್ದು ಈ ದೇಹವನ್ನ ಬ್ಯಾರೆ ಇಟ್ಟು ನೋಡುವುದನ್ನ ಕಲಿ ಅನ್ನೋದಕ್ಕೆ ಶರೀರವನ್ನು ಬೇರಿಡಬೇಕು.
ಹಾಂ ಹಾಂ ಹಾಂ, ಅಲ್ಲ, ಹಿಂಗ ಸಾಧನೆ ಮಾಡಿ ನೋಡುದೈತೆ ಅದು.
ಸಾಧನೆ.
ಬಂದು ಹೋಗ್ಯಾವ ಯಾರು.
ಗುರುವಿನ ಕರುಣೆಯು ಆಗಬೇಕಾದರೆ, ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಮೊದಲು.
ಗುರುತರ ಸುಖವನ್ನು ಪಡೆಯಬೇಕಾದರೆ ಶರೀರವನ್ನು ಬೇರಿಡಬೇಕು.
ಇವು ಸಾಧನೆಗಳು ಗುರುಗಳ ಗರಡಿಯಲ್ಲಿ ಸಾಧಿಸಬೇಕಾದದ್ದು.
ಕರುಣೆ
ಪುಸಿಧಿಟವೆಂಬುದ ನರಿಯಬೇಕಾದರೆ ಹಸನಾದವರ ಸಂಗಿರಬೇಕು. ಪುಸಿಧಿಟವೆಂಬುದ ನರಿಯಬೇಕಾದರೆ ಹಸನಾದವರ ಸಂಗಿರಬೇಕು. ಶಶಿಧರನ ಕೃಪೆಯಾಗಬೇಕಾದರೆ ನಮ್ಮ ಮೇಲೆ
ಶಶಿಧರನ ಕೃಪೆಯಾಗಬೇಕಾದರೆ,
ಶಶಿಧರನ ಕೃಪೆಯಾಗಬೇಕಾದರೆ ಶಿಶುವಿನಂತೆ ಮೊರೆಯಿಡಬೇಕು, ಶಿಶುವಿನಂತೆ ನೀವು ಮೊರೆಯಿಡಬೇಕು. ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಮೊದಲು.
ಗುರುತರ ಸುಖವನ್ನು ಪಡೆಯಬೇಕಾದರೆ ಶರೀರವನ್ನು ಬೇರಿಡಬೇಕು. ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು.
ಸಾಧನೆಗಳು. ಆ ಬಳಿಕ ಇನ್ನೊಂದು ಮುಖ್ಯವಾದ ಮಾತು, ಕರಣದ ಶುದ್ಧಿಯೂ ಆಗಬೇಕಾದರೆ, ಕರಣದ ಶುದ್ಧಿಯು ಆಗಬೇಕಾದರೆ ವೈರಿ ಆರನು ಹೊಡೆಬೇಕು. ಅಂತಃಕರಣದ ಶುದ್ಧಿಯೂ ಆಗಬೇಕಾದರೆ ಕಾಮಾದಿ ಆರನು ಹೊಡೆಬೇಕು. ವಿರತಿಯ ಭಾವವು ಬಲಿಯಬೇಕಾದರೆ, ನಮ್ಮಲ್ಲಿ ಕಿಂಚಿತ ವೈರಾಗ್ಯ, ವಿರತಿಯ ಭಾವವು ಬಲಿಯಬೇಕಾದರೆ ಪರವನಿತೆಯರನು ಪಾರ್ವತಿಯನಬೇಕು, ಪರವನಿತೆಯರನು ಪಾರ್ವತಿಯನಬೇಕು.
ವಿರತಿಯ ಭಾವ ಬಲಿಯಬೇಕಾದರೆ,
ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಮೊದಲು.
ಗುರುತರ ಸುಖವನ್ನು ಪಡೆಯಬೇಕಾದರೆ ಶರೀರವನ್ನು ಬೇರಿಡಬೇಕು.
ಸಾಧನೆಗಳು.
ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು.
ಜೀವನದುದ್ದಕ್ಕೂ ಸಾಧಿಸಬೇಕಾದ ಸಾಧನೆಗಳು. ಆಮೇಲೆ ಮನದ ಸಂಶಯ ಒಳಿಯಬೇಕಾದರೆ, ಮನದ ಸಂಶಯ ಹೋಗಬೇಕಾದರೆ ಮನನದ ಯುಕ್ತಿಗಳರಿಯಲು ಬೇಕು. ಮನದ ಸಂಶಯ ಹೋಗಬೇಕಾದರೆ ಮನನದ ಯುಕ್ತಿಗಳರಿಯಲು ಬೇಕು. ಅನುದಿನ ತಾ ಸುಖಿಯಾಗಬೇಕಾದರೆ, ಸದಾ ಸುಖಿ,
ಅನುದಿನ ತಾ ಸುಖಿಯಾಗಬೇಕಾದರೆ,
ಅನುದಿನ ತಾ ಸುಖಿಯಾಗಬೇಕಾದರೆ ಮನಧರಿದಾಟವ ತಡೆಬೇಕು, ಮನಧರಿದಾಟವ ತಡೆಬೇಕು. ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಮೊದಲು.
ಗುರುತರ ಸುಖವನ್ನು ಪಡೆಯಬೇಕಾದರೆ ಶರೀರವನ್ನು ಬೇರಿಡಬೇಕು. ಗುರುವಿನ ಕರುಣೆಯು ಆಗಬೇಕಾ ಗರ್ವವ ಬಿಡಬೇಕು.
ಇನ್ನೊಂದು ಬಹಳ ಮಹತ್ವದ ಮಾತ್ರೆ, ಮರಣದ ಭೀತಿಯು ಹೋಗಬೇಕಾದರೆ, ಮರಣದ ಭೀತಿಯು ಹೋಗಬೇಕಾದರೆ ಶರೀರ ವ್ಯಾಮೋಹ ಕೆಡಬೇಕು. ಮರಣದ ಭೀತಿಯು ಹೋಗಬೇಕಾದರೆ ಶರೀರ ವ್ಯಾಮೋಹ ಕೆಡಬೇಕು. ಮರವೆಯ ಮೂಲವು ಸುಡಬೇಕಾದರೆ, ಮೂಲ ಅಜ್ಞಾನ,
ಮರವೆಯ ಮೂಲವು ಸುಡಬೇಕಾದರೆ,
ಮರವೆಯ ಮೂಲವು ಸುಡಬೇಕಾದರೆ ಅರಿವಿನ ಬೆಂಕಿಯು ಇಡಬೇಕು, ಜ್ಞಾನದ ಬೆಂಕಿಯು ಇಡಬೇಕು. ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಮೊದಲು.
ಗುರುತರ ಸುಖವನ್ನು ಪಡೆಯಬೇಕಾದರೆ ಶರೀರವನ್ನು ಬೇರಿಡಬೇಕು.
ಅದಕ್ಕೆ ಗೀತೆ ಒಳಗೆ ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ಅರ್ಜುನ.
ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು.
ಜ್ಞಾನಾಗ್ನಿ ಮೂಲ ಅಜ್ಞಾನದ ನಿವೃತ್ತಿ ಮಾಡ್ತದೆ. ಆಮೇಲೆ ಜನ್ಮವು ಸಾರ್ಥಕವಾಗಬೇಕಾದರೆ, ಈ ಜನ್ಮವು ಸಾರ್ಥಕವಾಗಬೇಕಾದರೆ ಸನ್ಮಾರ್ಗದಿತ ನಡೆಬೇಕು. ಮಾನವ ಜನ್ಮವು ಸಾರ್ಥಕವಾಗಬೇಕಾದರೆ ಸನ್ಮಾರ್ಗದಿತ ನಡೆಬೇಕು. ಚಿನ್ಮಯ ಮೂರುತಿ ಬಸವನಲ್ಲಿ,
ಚಿನ್ಮಯ ಮೂರುತಿ
ಚಿನ್ಮಯ ಮೂರುತಿ ಬಸವನಲ್ಲಿ ತನ್ಮಯನಾಗಿ ತಾನಿರಬೇಕು, ಸಮರಸನಾಗಿ ತಾನಿರಬೇಕು. ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಮೊದಲು.
ಗುರುತರ ಸುಖವನ್ನು ಪಡೆಯಬೇಕಾದರೆ ಶರೀರವನ್ನು ಬೇರಿಡಬೇಕು. ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು.
ಉರುತರ ಸುಖವನ್ನು ಪಡೆಯಬೇಕಾದರೆ, ಶ್ರೇಷ್ಠ ಸುಖವನ್ನು ಪಡೆಯಬೇಕಾದರೆ, ಮೋಕ್ಷ ಸುಖವನ್ನು ಪಡೆಯಬೇಕಾದರೆ ಶರೀರವನ್ನು ಬೇರಿಡಬೇಕು, ಈ ಶರೀರವನ್ನು ಬ್ಯಾರಿಡಬೇಕು. ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಮೊದಲು, ಗರ್ವವ ಬಿಡಬೇಕು, ಮುಖ್ಯವಾಗಿ ಗರ್ವವ ಬಿಡಬೇಕು. ಇವು ಸಾಧನೆಗಳು. ಗುರುವಿನ ಕೃಪೆಯಿಂದ, ಗುರುವಿನ ಗರಡಿಯಲ್ಲಿ, ಗುರುವಿನ ಸಾನ್ನಿಧ್ಯದಲ್ಲಿ ಇದ್ದುಕೊಂಡು ಸಾಧಿಸಲೇಬೇಕಾಗಿರುವಂಥ ಸಾಧನೆಗಳು. ಆದ್ದರಿಂದ ಎಲ್ಲಿವರೆಗೆ ನಾವು ಗುರುಕೃಪೆಯನ್ನು
Please subscribe, like and share.